ನಮಸ್ಕಾರ ಎಲ್ಲರಿಗೂ, ಕರ್ನಾಟಕದ ಜನಗಳಿಗೆ. ಯಾರ್ಯಾರಿಗೆ ಇಂಗ್ಲೀಷು ಹಿಂದಿ ಬರೋದಿಲ್ವೋ, ಯಾರ್ಯಾರಿಗೆ ಪಾಪ ನ್ಯಾಷನಲ್ ಅಂದರೆ ದೇಶದ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದ, ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಆ ಮಟ್ಟದಲ್ಲಿ ಏನು ನಡೀತಾ ಇದೆ ವಿದ್ಯಮಾನ ಅದು ಗೊತ್ತಾಗೋದಿಲ್ಲ ಯಾರಿಗೋ ಅವ್ರಿಗೆ ಅಂತ ಸ್ಪೆಷಲ್ಲಾಗಿ ಕಚ್ಚ ಕನ್ನಡದಲ್ಲಿ ಎಷ್ಟರ ಮಟ್ಟಕ್ಕೆ ಆಯ್ತದೋ ನಂಗೆ ಅಷ್ಟರ ಮಟ್ಟಕ್ಕೆ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಅಯ್ಯೋ, ನನಗೂ 6-7ನೇ ತಾರೀಕಿಂದ ಶುರುವಾಗಿದ್ದು 20ನೇ ತಾರೀಕಿಗೆ ಬಂದಿದ್ದು. ಜೂನ್ಗಿಂತ ಸ್ವಲ್ಪ ಹಿಂದಗಡೆ ಯಾವ ತಿಂಗಳು ಬರ್ತದೆ? ಮೇ ತಿಂಗಳು 20ನೇ ತಾರೀಕು ಇವತ್ತು ಆಯಿತಾ. ಇವತ್ತು ನಾನು ಏನೋ ನೋಡ್ತೀನಿ ಅಲ್ಲಿ ಟಿವಿಲಿ ನೋಡೋದು, ಯೂಟ್ಯೂಬಲ್ಲಿ ಬ್ರೌಸ್ ಮಾಡಿ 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 ನೋಡೋದು, ಎಲ್ಲಾದ್ರೂ ಕೂಡ ಇದ್ಕಿದ್ದಂಗೆ ರಪ್ಪ ಅಂತ ಒಬ್ಬ ಮಾರಾಯ, ಆ ಹೆಸರೇ ನನಗೆ ಹೇಳಕ್ಕೆ ಬರೋದಿಲ್ಲ. ಈಗಿನೂ ನೋಡಿ ಜಸ್ಟ್ ನಾವು ಅದು ನಮ್ಮ ದೇಶದಿಂದ ಯಾವ ಅಟ್ಯಾಕ್ ಮಾಡಿದ್ರು 10ನೇ ತಾರೀಕು 9, 10 ರಾತ್ರಿ ಇಡೀ ನಮಗೆ ನಿದ್ದೆ ಇಲ್ಲ ಆಯ್ತು. ರಾತ್ರಿ ಇಡೀ ನಾನು ಟಿವಿ ನೋಡಿದ್ದೀನಿ. ರಾತ್ರಿ ಬೆಳಗಿನ ಜಾವ, ಮಾರನೇ ದಿನ ಬೆಳಿಗ್ಗೆ ಎಲ್ಲ ಫುಲ್ಲು ನಿದ್ದೆ ಯಾವಾಗ ಮಾಡಿದ್ನೋ ಯಾವಾಗ ಎದ್ನೋ ಒಂದು ಗೊತ್ತಿಲ್ಲ ನನಗೆ. ನಿರಂತರ ಏನು ನಾನು ಫಾಲೋ ಮಾಡ್ತಾ ಇದ್ನೋ ಎನ್ನ ವಿದ್ಯಮಾನ, ಯಾವ ಇಂಡಿಯಾ ಪಾಕಿಸ್ತಾನ ಯುದ್ಧದ ವಿದ್ಯಮಾನ. ಆವಾಗ ಯಾವುದೋ ಒಂದು ಚಾನಲಲ್ಲಿ ಯಾರೋ ಒಬ್ಬ ಕಿರ್ದ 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 ಕಿರ್ದ, ಏ ನೋಡು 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 ಹಿಂಗಾಯ್ತು ಹಿಂಗಾಯ್ತು, ಹಿಟ್ ವಿಕೆಟ್ ಹೋಗಯ್ಯ, ಹಿಟ್ ವಿಕೆಟ್ ಹೋಗಯ್ಯ ಅಂದ್ರೆ ಹಿಟ್ ವಿಕೆಟ್ ಅಂದ್ರೆ ಅರ್ಥ ಆಯ್ತದ, ತಮ್ಮ ವಿಕೆಟ್ ತಾವೇ ಹೊಡ್ಕೊಳ್ಳೋದು ಬ್ಯಾಟಲ್ಲಿ ಔಟ್ ಆಗಕ್ಕೆ, ಆ ಥರ ಆಯ್ತು ನೋಡ್ರಿ ಇಲ್ಲೊಂದು ಅಂತ ಅಂದ್ಬಿಟ್ಟು ಕಿರ್ದಂಗಾಯ್ತು. ಎಂತ ಹಿಟ್ ವಿಕೆಟ್ ಅಪ್ಪ, ಏನಾಯ್ತು? ಇವರು ಲಾಂಚ್ ಮಾಡಿದ ಏನಾರು ಮಿಸೈಲ್ ಇವ್ರ ಕಡೆಗೆ ಬಿತ್ತ, ಏನಾರ ಹೆಂಗಾರ ದಾರಿ ತಪ್ಪಿ ಏನಾರು ಇದಾಯ್ತಾ ಆಯ್ತು, ನಮ್ಮ ಕಡೆಯಿಂದ ಹೋಗಿ ಹೊಡೆದಿದ್ದು ಇಂಟರ್ಸೆಪ್ಟ್ ಮಾಡಿ ಕೆಳಗಡೆ ಬೀಳಿಸ್ತಾರಲ್ಲ, ಆಮೇಲೆ ಮೇಲ್ಗಡೆನೇ ಸರ್ವನಾಶ ಮಾಡ್ತಾರಲ್ಲ, ಆ ಪಾಕಿಸ್ತಾನದ ಕಡೆಯಿಂದ ಹೊಂಟಿದ್ದ ಮಿಸೈಲ್ಗಳು ಅಂತದ ಎಂತದ ಎಂಥದ್ದು ಹಿಟ್ ವಿಕೆಟ್ ಅಂತ ಯಾರ ಬಾಯಿಂದ ಬಂತು, ಯಾಕೆ ಬಂತು, ಏನ್ ಕತೆ ಒಂದು ಗೊತ್ತಿರಲಿಲ್ಲ ನನಗೆ. ನನ್ನ ತಲೆ ಕೆರ್ಕೊಂಡ್ ಕೂತಿದ್ದೆ, ಇವ್ರು ಯಾಕೆ ಹೇಳಿದ್ರು ಹಿಟ್ ವಿಕೆಟ್ ಅನ್ನೋ ಪದ? ಒಬ್ಬರ ಕಾಮೆಂಟೇಟರ್ ಮಾಡ್ತಾ ಇದ್ರು, ಕಾಮೆಂಟ್ರಿ ಹೇಳ್ತಾ ಯುದ್ಧದ ಬಗ್ಗೆ ಈ ಚಾನೆಲ್ಗಳಲ್ಲೆಲ್ಲ ಹಿಟ್ ವಿಕೆಟ್ ಕೇಳಿಸ್ಕೊಳ್ಳಿ, ಯಾವ ಚಾನಲ್ ಬಂತು ಏನ್ ಕತೆ. ನಾನು ನೋಡಿದ್ದೆ ಯಾವ ಚಾನೆಲ್ಗಳು, Zee News, India TV, Republic TV, Hindi Republic, ಆಮೇಲೆ ರಿಪಬ್ಲಿಕ್ ಇಂಡಿಯಾ, ಆಮೇಲೆ ನ್ಯಾಷನಲ್ ಚಾನಲ್ ಯಾವ, ಹಿಂಗೆ ಒಂದು 4-5 ಚಾನಲ್ ನಾನು ನೋಡಿದ್ದೀನಿ. ಅದ್ರೊಳಗಡೆ ಯಾರೋ ಒಬ್ಬರು ಯಾವುದೋ ಚಾನಲಲ್ಲಿ ಯಾವುದೋ ಒಂದು ಕಾಲದಲ್ಲಿ ಹಿಟ್ ವಿಕೆಟ್ ಅನ್ನೋ ಪದನ ಬಳಕೆ ಮಾಡಿದ್ದಾರೆ. ಏನೋ ಹಿಟ್ ವಿಕೆಟ್, ನಾನು ತಲೆ ಕೆಡ್ಸ್ಕೊಂಡು ಕೂತಿದ್ದೀನಿ. ಇವತ್ತು ಒಂದು ಚಾನಲಲ್ಲಿ ಮೀಡಿಯಾ ನೋಡಿದೆ ನಾನು ಯೂಟ್ಯೂಬಲ್ಲಿ, ಅದರಲ್ಲಿ ಅವ ಹೇಳ್ತಾನೆ ಬಿಡಿಸಿ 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 ನೋಡ್ರಪ್ಪ ಅವತ್ತಿನ ತಾರೀಕು ಹಿಂಗೆ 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 ಆಯಿತು ಅಂತಂದು.
ಒಟ್ಟಿಗೆ 13 ಬ್ರಹ್ಮೋಸ್ನ ಫೈರ್ ಮಾಡಾರೆ ಇಂಡಿಯಾದಿಂದ ಪಾಕಿಸ್ತಾನದ ಬೇರೆ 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 ಜಾಗಗಳಿಗೆ. ಅದ್ರೊಳಗಡೆ ನಾವೆಲ್ಲ ಹೆಮ್ಮೆ ಪಡಬೇಕು ಕಣ್ರಪ್ಪ, ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ. ಒಂದು ಮಿಸೈಲ್ ಬೆಂಗಳೂರಿನ ಏರ್ಕ್ರಾಫ್ಟಿಂದ ಲಾಂಚ್ ಆಗಿದೆ. ಸರಿ, ಇದರಿಂದ ಏರ್ಪೋರ್ಟಿಂದ, ಬೆಂಗಳೂರಿನ ಏರ್ಪೋರ್ಟಿಂದ ಲಾಂಚ್ ಆಗಿ ಎಲ್ಲ ಹೊಂಟವೆಲ್ಲ ಟೈಮ್ ಮ್ಯಾಚ್ ಮಾಡ್ಕೊಂಡು ಎಲ್ಲವೂ ಸೇರಿ ಫಟಾಫಟ್ 27 ನಿಮಿಷದಲ್ಲಿ 13 ಕಡೆ ಬಾಂಬಿಂಗ್ ಮಾಡಿ ಬಂದವ್ರೆ. ಆಯ್ತಾ? ಹಿಂಗುಂಟು ಕತೆ, ಹಿಂಗುಂಟು ಕತೆ. ಹಂಗಿರುವಾಗ ಈ ಹಿಟ್ ವಿಕೆಟ್ ಅಂತ ನಾವು ಯಾಕೆ ನಾನು ತಲೆ ಬಿಸಿ ಮಾಡ್ಕೊಂಡು ಕೂತಿದ್ದೀನಿ. ಅಲ್ಲೆಲ್ಲ ಪಾಕಿಸ್ತಾನದಲ್ಲೆಲ್ಲ ಯಾವ್ಯಾವುದೋ ಚಾನಲ್ಗಳನ್ನ ಬ್ಲಾಕ್ ಮಾಡಿಟ್ಟಾನಂತೆ ಅವ. ಆ ಪಾಕಿಸ್ತಾನದ ಆಡಳಿತ ಮಾಡ್ತಾ ಕುಂತಿರೋ ಆರ್ಮಿ ಜನಗಳು ಇಲ್ಲೆಲ್ಲ ಹೋದ್ರೆ ಅವ ಯಾರೋ ಕಟ್ಪುತ್ಲಿ ಗೊಂಬೆ ಥರ ಒಬ್ಬ ನಾನು ನಿಲ್ಸಿರ್ತಾರೆ ಗೊತ್ತಾ, ಪ್ರೈಮ್ ಮಿನಿಸ್ಟರ್ ಇವರು ಇವರು ನಿಂತಂತಾರಲ್ಲ. ಎಷ್ಟೊಂದು ಚಾನಲ್ಗಳನ್ನೆಲ್ಲ ಬ್ಲಾಕ್ ಮಾಡಿದ್ರೆ ಪಾಕಿಸ್ತಾನದ ಜನಗಳಿಗೆ ಒರಿಜಿನಾಲಿಟಿ ಗೊತ್ತಾಗಬಾರ್ದು ಅಂತ ಅಂದ್ಬಿಟ್ಟು ಜನಗಳಿಂದ ಬಚ್ಚಿಡೋದು ಮುಚ್ಚಿಡೋದು ಮಾಡ್ತಾರಲ್ಲ, ಸುದ್ದಿಯ ಕಣ್ಣ ಒದ್ದೆ ಮಾಡಿದ ಅಂತ ಇವ್ರು ಹೇಳ್ದಂಗೆ, ಕಂಬಾರರು ಹೇಳ್ದಂಗೆ ಆ ಥರ ನಾವೆಲ್ಲ ನೋಡ್ತಿದೀವಿ. ಪಾಕಿಸ್ತಾನದಲ್ಲಿ ಎಷ್ಟೋ ಜನ ನೋಡ್ತಾರೆ, ಯಾರ ಕಡೆ ಹ್ಯಾಕ್ ಮಾಡಿ ಇಟ್ಟಾರಂತೆ. ಪಾಕಿಸ್ತಾನದ್ದು ಏನ್ ಬ್ಲಾಕ್ ಮಾಡಿ ಇಟ್ಟಿದ್ರು ಪಾಕಿಸ್ತಾನಿಗಳು, ಆ ಅಡ್ಮಿನಿಸ್ಟ್ರೇಷನ್ ಮಾಡ್ತಿರೋರು ಹ್ಯಾಕ್ ಮಾಡಿ ಆ ಚಾನೆಲ್ಗಳು ಯಾವ್ಯಾವ್ದೆಲ್ಲ ಇವ್ರಿಗೆ ತಲುಪಬಾರ್ದು ಅಂತಿದ್ವು ಅವನ್ನೆಲ್ಲ ತಲುಪಿಸ್ಕೊಂಡು ಅವೆಲ್ಲ ಯೂಟ್ಯೂಬ್ಗೆಲ್ಲ ಅಪ್ಲೋಡ್ ಮಾಡವೆ. ಆ ಕಿರಾನಾ ಹಿಲ್ ಹತ್ರ ಎಲ್ಲ ನ್ಯೂಕ್ಲಿಯರ್ ಲೀಕ್ ಆಯ್ತಾ ಇದೆ ಕಣ್ರಪ್ಪ ದೇವ್ರೇ. ಅವ ಅಂತಾನೆ ಅವ್ರ ಅಲ್ಲ ಇದ್ದು ಅಲ್ಲಾಹು ಅಕ್ಬರ್ನ ಕರೀತಾನೆ, ಯಾ ಅಲ್ಲ ಅಂತ. ಅದನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡ್ರಿ, ಅದೇ ಕಾಲದಲ್ಲಿ ಯಾ ಅಲ್ಲ ಅಂತ ಒಬ್ಬ ಕರೀತಾನೆ. ಅವನಿಗೆ ಅಷ್ಟೊಂದು ಹಾರ್ಟ್ ಅಟ್ಯಾಕ್ ಆದಂಗೆ ಆಗಿದೆ. ಇವತ್ತಿನ ತಾರೀಕು 20ನೇ ತಾರೀಕಿಗೆ ಎಲ್ಲ ಕಡೆ ಸಿಂಪ್ಟಮ್ ಕಾಣ್ಕತ್ತದಂತೆ, ಕಾಣಿಸ್ತಾ ಇದೆಯಂತೆ. ಅದು ನಡೆದಿದ್ದು ಹೆಂಗಿದು ಬರ್ಬೋದು ಅಂತ ಒಬ್ಬರು ಬಾಯಿಂದ ಈಗ ಕೇಳೋದು, ನಾವು ಇದನ್ನ ಗ್ಯಾರಂಟಿ ಮಾಡ್ಕೊಳ್ಳಿ, ನೀವು ಯಾರ್ಯಾರಿಗೆಲ್ಲ ಬೇಕು ಅವರೆಲ್ಲ ಹೌದಾ ನಿಜವಾ ಸತ್ಯವಾ ಅಂತ ಅಂದ್ಬಿಟ್ಟು ಹಾಗೆ ಸುದ್ದಿ ಬಚ್ಚಿಡಕ್ಕೆ ಮುಚ್ಚಿಡಕ್ಕೆ ನೋಡ್ತಿದ್ದವ್ರ ಕಡೆಯಿಂದ ಇವರೆಲ್ಲ ಯೂಟ್ಯೂಬಲ್ಲಿ ಹ್ಯಾಕಿ ಪಾಕ ಎಲ್ಲ ಮಾಡ್ಕೊಂಡು ನೋಡ್ತಾ ಕುಂತವ್ರಂತೆ. ಆಗಿರೋದು ಏನಂತೆ ಅಂದರೆ, ಈ ಪಾಕಿಸ್ತಾನಿಗಳು ಈ ಚೈನಾ ಮೇಡ್ ಯಾವುದೋ ಒಂದು ಮಿಸೈಲ್ನ ಎಲ್ಲಿಂದನೋ ಎಲ್ಲಿಗೋ ಲಾಂಚ್ ಮಾಡ್ಕೊಂತ ಹೋಗವೆ. ಅವೇನು ಅಫೀಮ್ ಬಿಫೀಮ್ ತಿನ್ಕೊಂಡ್ ಕೂತಿದ್ವೋ ಏನು ಮಾಡ್ಕೊಂಡ್ ಕೂತಿದ್ವೋ ಯಾರಿಗೆ ಗೊತ್ತು. ತಗೊಂಬಂದು ಇಂಡಿಯಾದ ಬಾರ್ಡ್ರಿಂದ ಆಚೆ ಕಡೆ ಡ್ರೋನಲ್ಲಿ ಕಳಿಸ್ತಾವಂತೆ. ಅಯ್ಯಪ್ಪ, ಇಲ್ಲಿರೋ ಜನ ಎಲ್ಲ ಅದನ್ನ ತಗೊಂಬಿಟ್ಟು ಅಫೀಮು ಅಂತ ಗಾಂಜಾ ಪಾಂಜಾ ಮಣ್ಣಂಗಟ್ಟಿ ಇವೆಲ್ಲ ತಿನ್ಕೊಂಬಿಟ್ಟು ತಲೆ ತಿರುಗಿ ಏನನ್ನ ನಾಯಿ ಕೆಲಸ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಪಾಕಿಸ್ತಾನದಾನೇ ಅವನ ಮಾಡಾನೆ ನೋಡ್ರಿ. ಅದು ಹೋಗಿ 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 ನ್ಯೂಕ್ಲಿಯರ್ ಬೇಸ್ ಅವ್ರದ್ದು ಎಲ್ಲಿದೆಯೋ ಅಲ್ಲಿಗೆ ಹೋಗಿ ಅವ್ರದ್ದು ಒಂದು ಇದಕ್ಕೇನೆ ಬಾಗ್ಲೇನೆ ಬ್ಲಾಸ್ಟ್ ಆಗೋ ಏನೋ ಆಗಿ ಎಲ್ಲ ಲೀಕ್ ಆಯ್ತಾ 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 ಆಗಲೇ 20ನೇ ತಾರೀಕಿಗೆ ಬಂದಿದ್ದೀವಲ್ಲೇ, ಅರ್ಧ ತಿಂಗಳು ಮುಗ್ದಿಲ್ಲ ಇನ್ನೂ. ಆಗಲೇ ಎಷ್ಟೊಂದು ಜನಕ್ಕೆ ಮೈ ಮೇಲೆ ಸುಮ್ಮ ಸುಮ್ಮನೆ ಗುಳ್ಳೆ ಬರೋದಂತೆ, ಇದಕ್ಕಿದಂಗೆ ಜ್ವರ ಬಂದು ಹೋಗೋದಂತೆ, ಇದಕ್ಕಿದಂಗೆ ದಡ್ಬಡನ ಸತ್ತೋಗೋದಂತೆ, ಹಿಂಗೆಲ್ಲ ಆಯ್ತಾವಂತೆ. ಅದಕ್ಕೆ ಮತ್ತೆ ಅವ ಹೇಳಿದ್ದು ಹಿಟ್ ವಿಕೆಟ್ ಹೋಗಯ್ಯ ಅಂತ.
ಯಾರೋ ಒಬ್ಬ ನ್ಯೂಸ್ ಚಾನಲಲ್ಲಿ ಒಬ್ಬ ನ್ಯೂಸ್ ಆ್ಯಂಕರು ಇದನ್ನ ತಡಿಲಾರ್ದಂಗೆ, ಅದಕ್ಕೇನು ಹೇಳ್ತಾರೆ, ಒಂದೇ ಉಸಿರಲ್ಲಿ ಗಂಟಲು ನರ ಹರ್ಕೊಂಡ್ ಹರಿದೋಗೋ ಥರ ಕಿರ್ಚಿದ, ಏ ಹಿಟ್ ವಿಕೆಟ್ ಹೋಗಯ್ಯ ಅಂತ. ಅದೇ ಈಗ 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 ವಿಶ್ಲೇಷಣೆಗಳು ಮಾಡ್ಕೊಂಡು ಮಾಡ್ಕೊಂಡು ಏನು ಬರ್ತಾ ಇದ್ದಾರೋ ಇಲ್ಲಿ ನ್ಯೂಸಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ, ಆಮೇಲೆ ಎಲ್ಲ ಯೂಟ್ಯೂಬ್ಗಳು ಅವು ಕುಂತವಲ್ಲ, ಒಂದು ಸಿಗಾಕೊಂಡವಲ್ಲ, ಒಂದು ಡಜನ್ ಗಟ್ಟಲೆ ಡಜನ್ ಮೀರಿಸಿ ಮುಂದೆ ಮುಂದಕ್ಕೆ ಹೋಯ್ತಾವಲ್ಲ, ಅವರ ಗೂಢಾಚಾರಿಕೆ ಮಾಡ್ಕೊಂಡು ತಿರ್ಗವು ಅಂಥವಲ್ಲ ಅಂಥವಲ್ಲ ಒಳ್ಳೊಳ್ಳೆವು ಇರ್ತವೆ ಆಯಿತಾ. ಯೂಟ್ಯೂಬರ್ಗಳು ಅಂಥವನ್ನ ನೋಡಿ ಆಯಿತಾ. ಯಾರೆಲ್ಲ ಅಂತ ಕಳ್ಳ ಕಳ್ಳ ಮೀಡಿಯಾಗಳನ್ನ ಅಪ್ಲೋಡ್ ಮಾಡ್ತಿರ್ತಾರೋ. ಆ ದರಿದ್ರ ಹೆಂಗಸವಳೆ ಅವಳ ಜ್ಯೋತಿ ಅಂತೆ, ಜ್ಯೋತಿ ಮಲ್ಹೋತ್ರ, ಅದು ಬೇರೆ. ಮಲ್ಹೋತ್ರ ಅನ್ನೋ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಮಾನ ಮರ್ಯಾದೆ ಹರಾಜು ಮಾಡ್ತಾವಳೆ ನೋಡ್ಕೊಳ್ರಿ. ಎಷ್ಟು ಮಲ್ಹೋತ್ರಗಳಿದ್ದಾರೋ ಎಲ್ಲ ಸೇರ್ಕೊಂಡು ನೋಡ್ಕೊಳ್ಳಿ. ಆ ಮಲ್ಹೋತ್ರ ಅನ್ನೋಳೆ ಅವಳ ಕಣೆ. ಅಯ್ಯಪ್ಪ, ದರಿದ್ರ ಹೆಂಗಸಿಂದೆಲ್ಲ ಮೀಡಿಯಾಗಳೆಲ್ಲ ಏನೇನು ತೋರಿಸ್ತಾರೋ ಟಿವಿಯಲ್ಲಿ. ಹಾಂ, ಛೀ. ಸ್ವಿಮ್ಮಿಂಗ್ ಮಾಡ್ತಾಳೆ, ಎಲ್ಲೋ ಹೋಗ್ತಾಳೆ, ಇನ್ನೆಲ್ಲ ನೋಡ್ತಾಳೆ, ಫುಲ್ ಬಿಕಿನಿ ಹಾಕ್ಕೊಂಡು ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋಳೆ. ಈ ಚೀಪ್ ರೇಟೆಡ್ ಯಾರ್ಯಾರೆಲ್ಲ ಬೀಳೋರು ಇರ್ತೀರಲ್ಲ, ವಲ್ನರಬಲ್ ಅಂತಾರೆ ಅದಕ್ಕೆ ಇಂಗ್ಲೀಷಲ್ಲಿ ಆಯ್ತಾ. ಬೀಳೋರು ಈ ಏನ ಪಾರ್ನೋ ಅಂದರೆ ಕೆಟ್ಟ ಕೆಟ್ಟ ಅಶ್ಲೀಲ ಅಶ್ಲೀಲ ನೋಡೋವಂಥ ನೋಡೋಕ್ಕೆ ಇಷ್ಟಪಟ್ಟು ಹೋಗಿ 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 ಮೆಂಬರ್ಗಳಾಗಿ ಅವ್ರಿಗೆ ಫಾಲೋ ಮಾಡ್ಕೊಂಡು ಹೋಗುವಂಥ ಜನಗಳಿರ್ತಾರೋ ಅಂಥವ್ರನ್ನ ಬೀಳ್ಸೋಕ್ಕೆ ಗುಂಡಿಗೆ ಬೀಳ್ಸ್ಬಿಟ್ಟು ಅವು ಎಲ್ಲ ಎಲ್ಲಿ ಇಂತಿಂಥವೆಲ್ಲ ಮುಡ್ಯಾವು, ಎಷ್ಟೆಷ್ಟು ಹೆಂಡ ಕುಡಿತಾವೋ, ಎಷ್ಟೆಷ್ಟು ಗಾಂಜಾ ತೆಗಿತಾವೋ, ಎಷ್ಟೆಷ್ಟು ಅಫೀಮ್ ತಗೋತಾವೋ ಯಾರಿಗೆ ಗೊತ್ತು, ಯಾರಿಗೆ ಗೊತ್ತು. ಜೋಪಾನ ಕಣ್ರಪ್ಪ. ಪಾಕಿಸ್ತಾನಿಗಳು ಯಾರೋ ಮಾಡೋರೆಲ್ಲ ಹಿಟ್ಬೇಕಟ್ಟು ಹಾಗೆ ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಸುದ್ದಿ ಗಿದ್ದಿ ಎಲ್ಲನೂ ಪಾಕಿಸ್ತಾನಿಗಳಿಗೆ ಕೊಡೋದು, ಈ ನಾಯಿ ಕೆಲಸ ಎಲ್ಲ ಮಾಡೋದು ಬಿಟ್ಬಿಡಿ. ಒಬ್ಬೊಬ್ರು ಬೇಕು ಬೇಕಂತಲೇ ಮಾಡ್ತಾರ ಗೂಢಚಾರಿಗಳು. ಒಂದೊಂದೊಂದು ಜನ ಗೊತ್ತಿಲ್ದಲ್ಲೇ ಸುಮ್ಮನೆ ಅಪ್ಲೋಡ್ ಮಾಡ್ತಿರ್ತವೆ. ಎಲ್ಲ ಹೋಗಿದ್ದೆ ನಾ, ಇಲ್ಲಿದ್ದೆ ನಾ, ಅಲ್ಲಿದ್ದೆ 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 ನೋಡ್ರಿ ನಮ್ಮದೊಂದು ಸೆಲ್ಫಿ ಇಂಥವು ನಿಲ್ಸಿ ಇನ್ನಾರು. ವಾರ್ ಟೈಮಲ್ಲಿ ಇದೀವಿ ನಾವು, ಯುದ್ಧ ನಡೀತಾ ಇದೆ. ಅದು ಜಮ್ಮು ಕಾಶ್ಮೀರದ ದೊಡ್ಡ ಮ್ಯಾಟರ್ ಯುದ್ಧ. ಅದು ಒಂದು ಸಲ ಸೆಟ್ಲ್ ಆಗ್ಬಿಡ್ತು, ಇಂಡಿಯಾ ನಂಬರ್ 1 ಆಗೋಗುತ್ತೆ ಪ್ರಪಂಚದಲ್ಲಿ. ಆಲ್ರೆಡಿ ಆಗಿದೆ ಆಯ್ತಾ. ಈಗ ಬಾಯಿ ಮುಚ್ಕೊಂಡು ಏನ ನಮ್ಮ ಕಣೆ ಎಲ್ಲವನ್ನೂ ಮುಚ್ಕೊಂಡು ಮೇಲೆ ಕೆಳಗೆ ಕುಂತಿರೋದು ಪಾಕಿಸ್ತಾನಿಗಳು. ಯಾಕೆ ಅಲ್ಲಿ ವಿಕಿರಣಗಳು ಏನು ಲೀಕ್ ಆಯ್ತಾವಲ್ಲಪ್ಪ, ಜನಗಳು ಎಲ್ಲ ಬಿಟ್ಟು ಬಿಟ್ಟು ಜಾಗ ಖಾಲಿ ಮಾಡಿ ಹೋಗಿ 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 ಜಾಗದಿಂದ ದೂರ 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 ಕಳಿಸ್ತಾವ್ರಂತಲ್ಲ ಅವರೇನೆ.
ಇಲ್ಲ ಪಾಕಿಸ್ತಾನಗಳು ಕಳಿಸ್ತಾವ್ರೋ, ಇವರೇನೆ ಯೋಧವ್ರೆ ಸತ್ವ ಕೆಟ್ಟು ಅಂತ ಓಡೋತಾವ ಊರ್ ಬಿಟ್ಟು ಊಟ್ಬಿಟ್ಟು ಯಾವನಿಗೆ ಗೊತ್ತು ಎಲ್ಲಿ ತನಕ ಹೋಯ್ತವೆ. ಇಂಡಿಯಾ ಗಡಿ ಒಳಗಡೆ ಅಂತೂ ಇಂಡಿಯನ್ಸ್ ಬರಕ್ಕೆ ಬಿಡೋದಿಲ್ಲ. ಅಲ್ಲೇನೆ ಪಾಕಿಸ್ತಾನದ ಕಡೆನೇ ಹೋಗ್ಬೇಕು, ಆ ಕಡೆ ಆ ಬಾಂಗ್ಲಾದೇಶದ ಕಡೆನೇ ಹೋಗ್ಬೇಕು. ಎಲ್ಲಿ ತನಕ ಹೋಗುತ್ತೋ ಏನೋ ಯಾರಿಗೆ ಗೊತ್ತು. ವಿನಾಶ ಅಂತೂ ಇವರೇ ಬರ್ಕೊಂಡಾರೆ. ಅವ್ರ ಮುಖ ಮೂತಿ ಮೇಲ್ಗಡೆ ಆ ಆರ್ಮಿ ಜನಗಳು, ಇವ್ರ ಜನಗಳು, ಅವ್ರೆಲ್ಲ ಏನೇನೆಲ್ಲ ಬಂದು ಮಾಡ್ತಾರೋ, ಇಂಟರ್ವ್ಯೂಗಳು ಕೊಡ್ತಾರೋ, ಏನು ಕೊಡ್ತಾರೋ, ಪ್ರೆಸ್ ರಿಲೀಸ್ ಅಂತ ಮಾಡ್ತಾರೆ, ಕಳ್ಳ ಪ್ರೆಸ್ ರಿಲೀಸ್ ಆಯ್ತಾ. ಬರೀ ಸುಳ್ಳು ಸುಳ್ಳನೆ ಹೋದ್ರವ. ಅವ ಎಷ್ಟು ಸುಳ್ಳು ಹೇಳಿದ್ರೆ ಅವ್ನು ದರಿದ್ರ ಮೂತಿ ಸತ್ಯ ಹೇಳ್ತಿರ್ತದ ಕಣ್ರಪ್ಪ, ಅದ ನೋಡ್ಕೊಳ್ಳಿ ಆಯ್ತಾ. ಇನ್ನಾರು ಸರಿಯಾಗಿ ಆ ಕಳ್ಳ ಆ ಥರ ಚೀಪ್ ರೇಟೆಡ್ ಅದಕ್ಕೆ ಏನು ಹೇಳ್ತಾರೆ, ಅಶ್ಲೀಲ ವಿಡಿಯೋಗಳು ನೋಡೋದು, ನೋಡ್ಕೊಂಡು ಕೂತ್ಕೊಂಡು ಟೈಮ್ ಪಾಸ್ ಮಾಡೋದು, ಹಾಂ, ಇಂಥವನ್ನೆಲ್ಲ ಬಿಡಿ. ಹಾಂ.